ನಮ್ಮ ರಾಜ್ಯದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷ ಇವತ್ತು ಬಿಜೆಪಿ ಜೊತೆ ಅಲಯನ್ಸ್ ಆಗಿ ಮೈತ್ರಿಯಾಗಿ ನಾವು ಮೂರು ಸೀಟು ಇಪ್ಪತ್ತೈದು ಸೀಟ್ ಏನಪ್ಪಂತಂದ್ರೆ ಬಿಜೆಪಿ ದವರು ತಗೊಂಡು ಇವತ್ತು ನಾವು ಇಲ್ಲಿ ಅಭ್ಯರ್ಥಿ ಆಗಿರ್ತಕ್ಕಂಥದ್ದು. ಕಲಬುರಗಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಡಾಕ್ಟರ್ ಉಮೇಶ್ ಜಾಧವ್ ಅವರು ಎನ್ ಡಿ ಎ ಅಭ್ಯರ್ಥಿಯಾಗಿ ಇವತ್ತು ಎರಡನೇ ಸಲ ಸ್ಪರ್ಧೆ ಮಾಡಿದ್ದಾರೆ. ನಾನು ಒಂದನ್ನ ಈ ವೇದಿಕೆ ಮುಖಾಂತರ ಹೇಳ್ಬೇಕಾಗುತ್ತೆ, ನಮ್ಮ ಕುಟುಂಬದಲ್ಲಿ ನಮ್ಮ ರಕ್ತಗತವಾಗಿ ಬಂದಿರತಕ್ಕಂಥದ್ದು ನೇರ ನುಡಿ. ಪಕ್ಷದ ಒಳಗಿರ್ಲಿ, ಪಕ್ಷದ ಹೊರಗಿರ್ಲಿ, ನಿಮ್ ಜೊತೆ ಇರ್ಲಿ, ಅಧಿಕಾರಿಗಳ ಜೊತೆ ಇರ್ಲಿ, ವಿಧಾನಸೌಧ ಹೊರಗಿರ್ಲಿ, ವಿಧಾನಸೌಧ ಒಳಗಿರ್ಲಿ, ನನ್ನ ಕುಟುಂಬದಾಗಿರ್ಲಿ, ನಾನು ಯಾವತ್ತೂ ಏನೇ ಇದ್ರು ನೇರವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿತ್ವನ, ಆ ವ್ಯಕ್ತಿತ್ವನ ನೀವು ನಂಬೆ ನಾವು ಅಪ್ಪಗೆ ಎಂ ಎಲ್ ಎ ಮಾಡ್ರಿ, ನನ್ನ ಎಂ ಎಲ್ ಎನ ಮಾಡಿರಿ. ಯಾಕಂದ್ರೆ ಅನೇಕ ಸಲ ಪಕ್ಷದ ವಿಚಾರಗಳದಾಗಿ ನಾನು ನೇರ ನೇರವಾಗಿ ಮಾತಾಡ್ತಕ್ಕಂಥದ್ದು. ಈಗಾಗಲೇ ಜೇವರ್ಗಿದಾಗ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಅವನು ನೇರ ಮತ್ತು ಒರಟ ಅಂತ ತಿಳ್ಕೊಂಡು.
ಎಲ್ಲಿಗೆ ಹೋಗ್ತಿ? ಆ ಕಡೆ ಹೋಗಿ ದಾರಿಲಿ ತಗ ಯಾಕೆ?
ನಾನು ಒಂದನ್ನ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ ಮನವಿ ಮಾಡ್ತಕ್ಕಂಥದ್ದಿಷ್ಟೇ. ದಿವಂಗತ ಸದಾಶಿವರೆಡ್ಡಿ ಕಂದಕೂರವರು, ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ದಿವಂಗತ ನಾಗನಗೌಡ ಕಂದಕೂರವರು ಯಾವತ್ತೂ ದೇವೇಗೌಡರ ಕುಟುಂಬಕ್ಕ ಅವರು ಏನು ಒಂದು ದಾರಿ ಹಾಕಿ ಕೊಟ್ಟು ಬಂದರು, ಅವ್ರು ಏನು ಹೇಳಿದರು ಅದನ್ನ ಏನ್ ಪಾಲನೆ ಮಾಡ್ಕೊಂತ ಬಂದರು, ಅದನ್ನ ಇವತ್ತು ಪಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನನ್ನ ಮೇಲಿದೆ. ಹಾಗಾಗಿ ಇವತ್ತು ಮೈತ್ರಿ ಅಭ್ಯರ್ಥಿನ ನಾವು ಬೆಂಬಲಿಸಬೇಕು, ಮೈತ್ರಿ ಅಭ್ಯರ್ಥಿನ ಗೆಲ್ಲಿಸ್ಬೇಕಂತ ತಿಳ್ಕೊಂಡು ಮಾನ್ಯ ದೇವೇಗೌಡರು ಏನಂತಂದ್ರೆ ಆದೇಶ ಮಾಡಿರ್ತಕ್ಕಂಥದ್ದಾದ. ಮಾನ್ಯ ಕುಮಾರಸ್ವಾಮಿ ಅವರು ಆರೋಗ್ಯ ಸಮಸ್ಯೆ ಇದ್ರೂ ಸಹ ಇಡೀ ರಾಜ್ಯಾದ್ಯಂತ ಮೈತ್ರಿ ಬೆಂಬಲ ಅಭ್ಯರ್ಥಿಗಳಿಗೆ, ಮೈತ್ರಿ ಎನ್ ಡಿ ಅಭ್ಯರ್ಥಿಗಳಿಗೆ ಅಂತಂದ್ರೆ ಈಗಾಗಲೇ ಅವ್ರು ಮತಯಾಚನೆ ಮಾಡಿರ್ತಕ್ಕಂಥದ್ದಿದೆ. ಇವತ್ತು ಕಳೆದ ಸಲ ಕಾಂಗ್ರೆಸ್ ಜೊತೆ ನಾವು ಮೈತ್ರಿ ಮಾಡ್ಕೊಂಡಿದ್ದೀವಿ. ಕುಮಾರಸ್ವಾಮಿ ಅವ್ರು ಮುಖ್ಯಮಂತ್ರಿ ಇದ್ರು, ನಮ್ಮ ತಂದೆಯವರು ನಾಗನಗೌಡರು ಸ್ಲಂ ಬೋರ್ಡ್ ಅಧ್ಯಕ್ಷರು. ಅವತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಹೇಳಿದ್ರು, ಅದೆಲ್ಲ ಏನೋ ಗೊತ್ತಿಲ್ಲ, ನಾವು ಮೈತ್ರಿ ಮಾಡ್ಕೊಂಡಿವಿ, ಮೈತ್ರಿ ಅಭ್ಯರ್ಥಿಗೆ ಮಾಡ್ಬೇಕಂತ ತಿಳ್ಕೊಂಡು ಹೇಳಿದ್ರು. ಅವತ್ತೇನಪ್ಪ ಅಂತಂದ್ರೆ ನಾವು ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲ ಕೊಟ್ಟಿದ್ದೀವಿ. ಅದಾದ್ಮೇಲೆ ಏನಪ್ಪ ಅಂತಂದ್ರೆ ಸರ್, ಎಂ ಎಲ್ ಸಿ ಚುನಾವಣೆ ಮೊದಲನೇ ಸಲನೂ ಬಿ ಜಿ ಪಾಟೀಲ್ ಅವರಿಗೆ ನಾವೇ ಆರಿಸಿ ತಗೊಂಡ್ಬಂದೀವಿ. ಎರಡನೇ ಸಲ ಏನಪ್ಪ ಅಂತಂದ್ರೆ ನಮಗೆ ಇರ್ತಕ್ಕಂಥ ಬಹುತೇಕ ಯುವಕ ಗ್ರಾಮ ಪಂಚಾಯತಿ ಸದಸ್ಯರ ನಾಲ್ಕುನೂರ ಹತ್ತೊಂಬತ್ತು ಓಟು ತೋರಿಸಿ ಹಾಕಿದ್ವಿ. ನೂರ ಐವತ್ತು ಓಟ್ನಾಗ ಬಿ ಜಿ ಪಾಟೀಲ್ ಆರಿಸಿ ಬಂದ್ರು. ಇವತ್ತು ಮೈತ್ರಿ ಪಾಲನೆ ನಾವು ಮಾಡ್ಲೇಬೇಕಾಗಿದೆ. ನಾಯಕರೇ ಏನಪ್ಪ ಅಂತಂದ್ರೆ ಆದೇಶ ಬಂದಿದೆ. ಗುರ್ಮಿಟ್ಕಲ್ ಮತಕ್ಷೇತ್ರದಾಗ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ನಿಮ್ಮ ಮನೆ ಒಂದು ಅಣ್ಣನ ತಮ್ಮನ ಮಗನಾಗಿ ನನಗೋಸ್ಕರ ಏನಪ್ಪ ಅಂತಂದ್ರೆ ನೀವೆಲ್ಲ ಇದೇ ಉರಿ ಬಿಸಿಲಿನಾಗ ಯಾವ ರೀತಿ ಅಂತಂದ್ರೆ ಶರಣಗೌಡನ ವಿಧಾನಸಭೆಗೆ ಕಳಿಸ್ಬೇಕಂತ ನೀವೆಲ್ಲ ಏನ್ ಸಂಕಲ್ಪ ಮಾಡಿದ್ರಿ, ಆ ಸಂಕಲ್ಪ ಇವತ್ತು ಉಮೇಶ್ ಜಾಧವ್ ಅವ್ರಿಗೋಸ್ಕರ ಮಾಡ್ಬೇಕಂತ ನಮ್ಮೆಲ್ಲರಲ್ಲಿ ಕೈ ಮುಗಿದು ಮನವಿ ಮಾಡ್ತೀವಿ.
ಯಾಕಂತಂದ್ರೆ ಪಕ್ಷ ಏನ್ ಹೇಳ್ತದ ಅದನ್ನ ನಾನು ಮಾಡ್ಲೇಬೇಕು. ಯಾಕಂದ್ರೆ ನಾನು ಇದೇ ಹಾಲಿನಾಗ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದ ನಿಮ್ಮೆಲ್ಲ ಗ್ರಾಮಗಳಿಂದ, ತಾಂಡಗಳಿಂದ, ಪಟ್ಟಣಗಳಿಂದ ಬಂದು ನಿಮ್ಮೆಲ್ಲರ ಅಭಿಪ್ರಾಯಗಳನ್ನ ಕೊಟ್ಟು ಇವತ್ತು ನಿಮ್ ತಂದೆ ನಾಗನಗೌಡ್ರಿಲ್ಲ, ಆ ನಾಗನಗೌಡ್ರ ಸ್ಥಾನದಾಗ ನೀವ್ ಇದ್ದೀರಿ, ನೀವೇನ್ ನಿರ್ಧಾರ ತಗಂತೀರಿ ಆ ನಿರ್ಧಾರಕ್ಕೆ ನಾವೆಲ್ಲ ಬೆಂಬಲ ಕೊಡ್ತೀವಿ ಅಂತ ಅವತ್ತು ನೀವೆಲ್ಲರೂ ಹೇಳಿರ್ತಕ್ಕಂಥದ್ದಿದೆ. ಆ ಒಂದು ಕಾರಣಕ್ಕ ಇವತ್ತು ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ಉಮೇಶ್ ಜಾಧವ್ ಅವರಿಗೆ ನಾವು ಬಹಳ ದೊಡ್ಡ ಮಟ್ಟದಾಗ ಬೆಂಬಲ ಕೊಡ್ತಕ್ಕಂಥದ್ದಿದೆ. ಯಾಕಂತಂದ್ರೆ ಒಂದು ಬಲಿಷ್ಠ ರಾಷ್ಟ್ರಕ್ಕಾಗಿ, ಒಂದು ಬಲಿಷ್ಠ ನಾಯಕತ್ವ ನರೇಂದ್ರ ಮೋದಿಗಾಗಿ ದೇವೇಗೌಡರು ಏನಪ್ಪಂತಂದ್ರೆ ತಮ್ಮ ಸುದೀರ್ಘ ರಾಜಕೀಯ ಜೀವನದ ಎಲ್ಲ ತ್ಯಾಗಗಳನ್ನ ಮಾಡಿ ಮೂರನೇ ಸಲ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ತಿಳ್ಕೊಂಡು ಅಂತ ಹಿರಿ ಜೀವಿ ತೊಂಬತ್ತೈದು ವಯಸ್ಸಿನಾಗ ತ್ಯಾಗ ಮಾಡಿದ್ಮೇಲೆ ಶರಣಗೌಡ ನಾವು ಗುರುಮಿಟ್ಕಲ್ದವರೆಲ್ಲ ಏನ್ ಲೆಕ್ಕ ನಾವು. ಹಾಗಾಗಿ ಇವತ್ತು ನಮ್ಮ ಪಕ್ಷ ಕಷ್ಟದ ಪರಿಸ್ಥಿತಿಯಲ್ಲಿ ಇದೆ. ನಮ್ಮ ಪಕ್ಷಕ್ಕೆ ಅಂತಂದ್ರೆ ಕಳೆದ ವಿಧಾನಸಭೆಯಲ್ಲಿ ಅಂತಂದ್ರೆ ನಮ್ಗೆ ಹಿನ್ನಡೆ ಆಗಿರ್ತಕ್ಕಂಥ ಸತ್ಯ ಇದೆ. ಆದ್ರೆ ಆ ಹಿನ್ನಡೆಗೆ ಅಂತಂದ್ರೆ ಮತ್ತೆ ನಾವು ಪಕ್ಷ ಪುಟಿದೇಳ್ಬೇಕಾಗಿತ್ತು ಅಂತಂದ್ರೆ ಇವತ್ತೆಲ್ಲ ಎನ್ ಡಿ ಎ ಅಭ್ಯರ್ಥಿಗಳು ಗೆದ್ಬೇಕಾಗುತ್ತೆ. ಕುಮಾರಸ್ವಾಮಿ ಅವರು ಏನಂತಂದ್ರೆ ಈ ಕೇಂದ್ರದಾಗ ಏನಂತಂದ್ರೆ ಮಂತ್ರಿ ಆಗ್ತಕ್ಕಂಥ ಅವಕಾಶ ಇದೆ. ಇವತ್ತು ಇವತ್ತೇನಾದ್ರೂ ಕುಮಾರಸ್ವಾಮಿ ಅವರು ಮತ್ತೆ ಮುಖ್ಯ ಮಂತ್ರಿಗಳಾದ್ರೆ ಕೇಂದ್ರದಲ್ಲಿ ನನ್ನ ಭಾಗಕ್ಕ, ನಮ್ ಜಿಲ್ಲೆಗ, ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅಂತಂದ್ರೆ ಏನೇನು ಬೇಕು ಕೇಂದ್ರದಿಂದ ಅದ್ರನ್ನೆಲ್ಲರನ್ನ ಕುಮಾರಸ್ವಾಮಿ ಅವ್ರನ್ನ, ಉಮೇಶ್ ಜಿತ್ ಉಮೇಶ್ ಮುತ್ತ ಉಮೇಶ್ ಜಾಧವ್ ಅವ್ರನ್ನ ಏನಪ್ಪಂತಂದ್ರೆ ಕೈ ಹಿಡಿದು ಕೇಳಷ್ಟು ಸತಿ ಇವತ್ತು ಏನಪ್ಪಂದ್ರೆ ಶರಣಗೌಡಗೆ ಆದಂತ ತಿಳ್ಕೊಂಡು ಹೇಳ್ಬೇಕಾಗ್ತದೆ. ಇವತ್ತು ದೇವೇಗೌಡರು, ಕುಮಾರಸ್ವಾಮಿ ಅವರು ಬಹಳ ಮನವಿ ಮಾಡಿದ್ದಾರೆ ನಮಗೆಲ್ಲ, ನಮ್ಮ ಅಭ್ಯರ್ಥಿಗಳಿಗೆ ಏನಪ್ಪಂದ್ರೆ ಅವರೆಲ್ಲ ಸಹಕಾರ ಕೊಟ್ಟಿದ್ದಾರೆ ಆ ಭಾಗದಾಗೆಲ್ಲ ಬಿಜೆಪಿದು. ಇವತ್ತು ನಾವು ಎನ್ ಡಿ ಎ ಅಭ್ಯರ್ಥಿಗೆ ನಾವು ಬೆಂಬಲ ಕೊಡ್ಲೇಬೇಕಾಗಿದೆ. ಆ ಒಂದು ಕಾರಣಕ್ಕ ಮಾನ್ಯ ರಾಜ್ಯಾಧ್ಯಕ್ಷರು, ಯುವಕರು ಮೊನ್ನೆ ವಿಜಯೇಂದ್ರ ಅವರು ಮೂರು ಸಲ ಫೋನ್ ಮಾಡಿ ಕರೆದು ನಾಮಿನೇಷನ್ ಮೊನ್ನೆ ಏನಪ್ಪಂತಂದ್ರೆ ಅವ್ರು ಕಲಬುರಗಿಗೆ ಬಂದಾಗ ಹರೀಶಣ್ಣ ನಾವೆಲ್ಲರೂ ಇದ್ದೀವಿ. ಅವತ್ತು ನಮ್ನೆಲ್ಲರನ್ನ ಕರೆದು, ಶರಣಗೌಡ್ರೆ ನಾವು ನೀವು ಇನ್ನ ಇಪ್ಪತ್ ಇಪ್ಪತ್ತೈದು ವರ್ಷ ರಾಜಕೀಯ ಮಾಡೋದದ, ನಾವೆಲ್ಲರೂ ಏನಪ್ಪಂತಾರೆ ಒಗ್ಗಟ್ಟಾಗಿ ಹೋಗ್ಬೇಕಾಗ್ಯದ. ಆ ಒಂದು ಕಾರಣಕ್ಕ ಸಣ್ಣ ಪುಟ್ಟ ಸಮಸ್ಯೆ ಏನೇ ಇದ್ರು ನೀನ್ ನನಗೋಸ್ಕರ ಏನಪ್ಪಂತಂದ್ರೆ ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ಹೇಳಿದಾರೆ. ಆ ಒಂದು ಕಾರಣಕ್ಕೆ ಏನಪ್ಪಂತಂದ್ರೆ ಇವತ್ತು ನಾವಿಲ್ಲಿ ಕೆಲಸ ಮಾಡಕ್ ಬಂದಿರ್ತಕ್ಕಂಥ. ಇವತ್ತು ಕುಮಾರಸ್ವಾಮಿ ಅವರು ಹೇಳಿರ್ತಕ್ಕಂಥದ್ದು ಒಂದೇ, ಪಕ್ಷದಗೋಸ್ಕರ ನೀವು ಏನೇ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಅದರೆಲ್ಲ ತ್ಯಾಗ ಮಾಡ್ಬೇಕು, ನಮ್ಮ ಮೈತ್ರಿ ಅಭ್ಯರ್ಥಿ ಏನಪ್ಪಂದ್ರೆ ಗೆಲ್ಸಿ ಕೊಡ್ಬೇಕಂತ ತಿಳ್ಕೊಂಡು ನಮ್ಮ ನಾಯಕರು ಏನಪ್ಪಂತವ್ರು ಹೇಳಿರ್ತಕ್ಕಂಥ ಪ್ರಯುಕ್ತ ನಾನೇನೋ ಒಂದು ಹೇಳ್ಬೇಕಾಗ್ತದೆ. ಈ ದೇಶದ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಸಂತೋಷ್ ಜಿ ಅವರು ನಮ್ಮಂತ ಒಂದ ಸಣ್ಣ ಯುವಕನ ಮನೆಗೆ ಬಂದ್ ಏನಪ್ಪಂತಂದ್ರೆ ಮನೆ ಮಾಡಿರ್ತಕ್ಕಂಥ ನನ್ನ ಸೌಭಾಗ್ಯ ಅಂತ ನಾನು ಅನ್ಕೊಂತೀನಿ. ಅವ್ರು ಬಂದ್ ಏನಪ್ಪಂತಂದ್ರೆ ನನ್ಗೆ ಹೇಳಿದ್ರು, ಶರಣಗೌಡ್ರೆ ಮೈತ್ರಿ ಅಭ್ಯರ್ಥಿ ಇದ್ದಾರೆ, ಉಮೇಶ್ ಜಾಧವ್ ಒಳ್ಳೆ ವ್ಯಕ್ತಿತ್ವದವ್ರು, ಅವ್ರಿಗೆ ನೀವೆಲ್ಲ ಸಹಕಾರ ಕೊಡ್ಬೇಕಂತ ತಿಳ್ಕೊಂಡು ಹೇಳಿದ್ದಕ್ಕಾಗಿ ಇವತ್ತು ದೇವೇಗೌಡರು, ಕುಮಾರಸ್ವಾಮಿ ಅವರು, ಯಡಿಯೂರಪ್ಪ ಅವರು, ವಿಜಯೇಂದ್ರ ಅವರು, ಸಂತೋಷ್ ಅವರು, ಇವತ್ತೆಲ್ಲರೂ ಏನಪ್ಪಂತಂದ್ರೆ ಒಬ್ಬ ನನ್ನ ವಯಸ್ಸಿಗೆ ಮೀರಿ ನನ್ನ ಮೇಲೆ ವಿಶ್ವಾಸ ಇಟ್ಟು ಏನಪ್ಪಂತಂದ್ರೆ ಇವತ್ತು ಉಮೇಶ್ ಜಾಧವ್ ಅವರನ್ನ ಇಲ್ಲಿ ತಂದು ನಿಂದಿರಿಸಿರ್ತಕ್ಕಂಥದ್ದು. ನೀವೆಲ್ಲರೂ ಇರ್ತಕ್ಕಂಥದ್ದು ಎರಡು ದಿನ ಸಮಯ ಇದೆ ತಮ್ಮದವ್ರ ಎಲ್ಲರಿಗೂ ಯುವಕರಿಗೆ ನಾನು ಮನವಿ ಮಾಡ್ತೀನಿ. ಸ್ಥಳೀಯವಾಗಿ ಏನೋ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಏನೋ ಇದ್ರು ಸಹ ಎರಡ್ ಸಾವಿರ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಶರಣಗೌಡರಿಗೆ ಯಾವ ರೀತಿ ನೀವೆಲ್ಲ ಟೊಂಕ ಕಟ್ಟಿ ನಿಂತ ಏನಪ್ಪಂತಂದ್ರೆ ಎಲ್ಲ ಊರುಗಳದಾಗ ಲೀಡ್ ಮಾಡಿ ಅಂತ ಶರಣಗೌಡನ ವಿಧಾನಸಭೆ ಕಳಿಸಿರಿ, ಅದೇ ರೀತಿ ಅಂತಂದ್ರೆ ಉಮೇಶ್ ಜಾಧವ್ ಅವ್ರನ್ನ ಲೋಕಸಭೆ ಕಳಿಸ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೀನಿ. ಇಷ್ಟೇ ಮೈತ್ರಿ ಅಭ್ಯರ್ಥಿ ತಾವಿದ್ದೀರಿ. ಎರಡು ದಿನ ನಮ್ಮ ಪಕ್ಷದ ಕಾರ್ಯಕರ್ತರು ತಮಗೋಸ್ಕರ ಏನಪ್ಪಂತಾರೆ ಹಗಲು ಎರಳು ದುಡಿತಾರೆ. ನಾನು ಬಿ ಯಾವುದೋ ಬಿ ಜಿ ಪಾಟೀಲ್ ಅವ್ರ ಎಂ ಎಲ್ ಸಿ ಎಲೆಕ್ಷನ್ನಾಗ ಹೇಳಿದ್ದೆ, ನಾವು ಯಾರಿಗೆ ಸಪೋರ್ಟ್ ಮಾಡ್ತೀವಿ ಅವ್ರು ವಿಧಾನಸಭೆ ಪರಿಷತ್ತಿಗೆ ಹೋಗ್ಬೇಕು, ನಾವ್ ಯಾರಿಗೆ ಸಪೋರ್ಟ್ ಮಾಡಂಗಿಲ್ಲ ಅವ್ರ ಮನೆಗೆ ಹೋಗ್ಬೇಕಂತ ತಿಳ್ಕೊಂಡು ಹೇಳಿದೆ. ಆ ಶಬ್ದ ಆ ಶಬ್ದ ಇವತ್ತು ಉಮೇಶ್ ಜಾಧವ್ ಅವರಿಗೂ ಅನ್ವಯಿಸ್ತದೆ. ಇವತ್ತು ನಾವೆಲ್ಲ ಜೆ ಡಿ ಎಸ್ ದವ್ರು ಏನಂತಂದ್ರೆ ಟೊಂಕ ಕಟ್ಟಿ ನಮ್ದೇ ಅಭ್ಯರ್ಥಿ ಅಂತ ತಿಳ್ಕೊಂಡು ಹೇಳ್ಬೇಕು. ಡಾಕ್ಟರ್ ಉಮೇಶ್ ಜಾಧವ್ ಅವರ ಕ್ರಮ ಸಂಖ್ಯೆ ಒಂದು. ಬಹಳ ಜನ ನೀವೆಲ್ಲ ಗಡ್ಡಿ ಮೋಪ್ ಅಂತ ತಲೆಯಾಗದ ನಮ್ಗ ಗಡ್ಡಿ ಮೋಪ್ ಚಿನ್ನ ಇರಂಗಿಲ್ಲ. ಗಡ್ಡಿ ಮೋಪ್ ಅಂದ್ರೆ ತೆನೆ ಹೊತ್ತ ರೈತಣ್ಣ, ಆ ಚಿನ್ನ ಇರಂಗಿಲ್ಲ. ಈಗ ಸಲ ಏನಂತಂದ್ರೆ ಕಮಲದ ಹೂವು ನಮ್ ಚಿನ್ನ, ಕಮಲದ ಹೂವು ಉಮೇಶ್ ಜಾಧವ್ ಅವರಿಗೆ ನೀವು ಕೊಡ್ತಕ್ಕಂತ ಒಂದೊಂದು ಮತ ನರೇಂದ್ರ ಮೋದಿ ಅವರಿಗೆ ಬಲಿಷ್ಠ ರಾಷ್ಟ್ರ ಕಟ್ಟೋದಕ್ಕೆ ಒಂದೊಂದು ಮತ ಸಿಗ್ತದೆ. ನೀವು ಕೊಡ್ತಕ್ಕಂತ ಒಂದೊಂದು ಮತ ಆ ಜೆ ಡಿ ಎಸ್ ಪಕ್ಷ ಸದಾಶಿವ ರೆಡ್ಡಿ ನಾಗನಗೌಡರು ಕಷ್ಟಪಟ್ಟು ಕಟ್ಟಿರ್ತಕ್ಕಂತ ಆ ಪಕ್ಷಕ್ಕೆ ಒಂದೊಂದು ಮತ ಸಿಗ್ತದ. ನೀವು ಕೊಡ್ತಕ್ಕಂತ ಒಂದೊಂದು ಮತ ಗುರ್ಮಿಟ್ಕಲ್ಲ ಮುಂದಿನ ಅಭಿವೃದ್ಧಿಗೆ ಅಂತಂದ್ರೆ ನಾಂದಿ ಆಗ್ತದ ಅಂತ ತಿಳ್ಕೊಂಡು ವೇದಿಕೆ ಮುಖಾಂತರ ಹೇಳ್ಬೇಕಾಗ್ತದೆ. ವಿಜಯೇಂದ್ರ ಅಣ್ಣಗ್ ಮಾತು ಕೊಟ್ಟಿವಿ, ನಮ್ಮ ನಾಯಕರು ಕುಮಾರಸ್ವಾಮಿ ಅವ್ರು ಹೇಳ್ಯಾರ, ದೇವೇಗೌಡರು ಈ ವಯಸ್ಸಿನಾಗ ಏನಂತಂದ್ರೆ ಫೋನ್ ಮಾಡಿ ಹೇಳ್ಯಾರ ಮಾಡ್ಬೇಕಂತ. ಜೆ ಡಿ ಎಸ್ ಪಕ್ಷದವರು ಕಂದಕೂರು ನಾಗನಗೌಡರ ಅನುಯಾಯಿಗಳು ತನು ಮನ ಧನದಿಂದ ತಮ್ಮನ್ನು ಆರಿಸಿ ಲೋಕಸಭೆಗೆ ಕಳಿಸ್ತೀವಿ ಸರ್. ನಾನು ಎರಡು ಬೇಡಿಕೆ ಇದೆ ತಾವು ಲೋಕಸಭೆ ಸದಸ್ಯರಾದ್ಮೇಲೆ. ಒಂದು ಏನಪ್ಪಂದ್ರೆ ನನ್ನ ಭಾಗದಾಗ ಬಹಳ ಜನ ಏನಪ್ಪಂದ್ರೆ ಗುಳೆ ಹೋಗ್ತಕ್ಕಂಥ ಜನ ಇದ್ದಾರೆ. ಸೈದಾಪುರ ಕಡೇಚೂರು ಬಾಡಿ ಅಲ್ದಾಗ ಫ್ಯಾಕ್ಟ್ರಿ ಇದೆ, ಮೂರ್ ಸಾವಿರ ಎಕರೆ ತಗೊಂಡಿದ್ದಾರೆ. ಅಲ್ಲಿ ಏನಪ್ಪಂತಂದ್ರೆ ಈ ಕ್ಷೇತ್ರದ ಜನತೆ ಪರವಾಗಿ, ಈ ಕ್ಷೇತ್ರದ ಜನ ಏನಪ್ಪಂತಂದ್ರೆ ನಮ್ಮ ಮನ್ಯಾಗ ಅವ್ರನ್ನ ಮನ್ಯಾಗ ಒಂದು ಅಣ್ಣನ ತಮ್ಮನ ಮಗನಂತ ತಿಳ್ಕೊಂಡು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಆ ಭಾಗಕ್ಕೆ ಏನಪ್ಪಂತಂದ್ರೆ ನಮ್ಮ ಜನ ಏನಪ್ಪಂದ್ರೆ ಗುಳೆ ಹೋಗ್ಲಾರ್ದಂಗ ಏನಪ್ಪಂದ್ರೆ ಫ್ಯಾಕ್ಟ್ರಿಗಳು ತಗೊಂಬಂದ್ರೆ ನಮ್ಮ ಮನ್ಯಾಗ ಏನಪ್ಪಂದ್ರೆ ಇಡೀ ಗುರ್ಮಿಟ್ಕಲ್ ಮತಕ್ಷೇತ್ರದಾಗ ನಾವು ದೇವ್ರ ಫೋಟೋ ಹಾಕಲ್ಲ, ನಿಮ್ದು ನರೇಂದ್ರ ಮೋದಿ ಅವ್ರ ಫೋಟೋ ಹಾಕ.
ನಮ್ಮ ಭಾಗದಾಗ ಬಹಳ ಜನ ಗುಳೆ ಹೋಗ್ತಾರ. ನಾನು ಪ್ರತಿ ವಿಧಾನಸಭೆ ಅಧಿವೇಶನದಾಗಿರ್ಬೋದು, ಹೊರಗಿರ್ಬೋದು, ಒಳಗಿರ್ಬೋದು. ಯಾಕಂದ್ರೆ ಎಷ್ಟೋ ಜನ ಯುವಕರು ನನ್ನ ನಂಬ್ಕೊಂಡಾರ ಸರ್. ಆ ಯುವಕರಿಗೆ ಏನಪ್ಪ ಅಂತಂದ್ರೆ ಒಂದಿಷ್ಟು ಒಳ್ಳೆ ಫ್ಯಾಕ್ಟ್ರಿಗಳನ್ನ ತರಬೇಕು. ಗುರುಮಿಟ್ಕಲ್ ಪಟ್ಟಣಕ್ಕ ನೀವು ಲೋಕಸಭೆ ಸದಸ್ಯರಾದ್ಮೇಲೆ ಕುಮಾರಸ್ವಾಮಿ ಅವರು ನೀವು ಕಲ್ತ ಏನಪ್ಪ ಅಂತಂದ್ರೆ ಗುರುಮಿಟ್ಕಲ್ ಪಟ್ಟಣ ಬಹಳ ದೊಡ್ಡದು ಬೆಳೆದದ, ಇದಕ್ಕೊಂದು ರಿಂಗ್ ರೋಡ್ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಅನೇಕ ಅಭಿವೃದ್ಧಿ ಕಾಮಗಾರಿಗಳ ಕೆಲಸಗಳು ಉಮೇಶ್ ಜಾಧವ್ ಅವರು ಬಂದ ಮೇಲೆ ಮುಂದಿನ ಅವಧಿದಾಗ ಸರ್, ಈ ಅವಧಿದಾಗ ಸ್ವಲ್ಪ ಗುರುಮಿಟ್ಕಲ್ ಕಡೆ ತಾವು ನೋಡಿಲ್ಲ, ಮುಂದಿನ ಅವಧಿದಾಗ ನನಗೆ ನೂರಕ್ಕೂ ನೂರು ವಿಶ್ವಾಸ ಇದೆ. ನೀವು ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರಕ್ಕೆ ನಮ್ಮ ಜೊತೆಗೆ ಏನಪ್ಪ ಅಭಿವೃದ್ಧಿಗಾಗಿ ತಾವು ಕೈ ಜೋಡಿಸ್ತೀರಿ ಅಂತ ತಿಳ್ಕೊಂಡು ಒಂದು ವಿಶ್ವಾಸದಿಂದ ನಾವು ಇರ್ತಕ್ಕಂಥದ್ದಿದೆ. ಬಹಳ ಸಮಯ ತಗಲ್ಲ.